ನನ್ನಲ್ಲಿ ಅಡಗಿರೋ ಪ್ರಾಯ ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆ ಆಗ್ಬೇಕೆನ್ನೋದೇ ನನ್ನ ಅಭಿಪ್ರಾಯ. ತಗೋ ತಾಯಿ ಬಾರ್ಕೋಲು, ಇದರಿಂದ ನಿನ್ನ ಕೈಯಲ್ಲಿ ಶಕ್ತಿ ಇರೋವರೆಗೂ ನನ್ನನ್ನ ಹೊಡಿ.
ನಾನು ನಿಮ್ಮನ್ನ ಇದರಿಂದ ಹೊಡಿಬೇಕೆ?
ಈ ಶಿಕ್ಷೆ ನಿಮಗೂ ಅಥವಾ ನಮಗೂ?
ಶರಣಪ್ಪನವ್ರೆ, ಈ ಮನೆ ಒಳಗ್ ನಾನು ಬರೋದಕ್ಕೆ ಮುಂಚೆ ನೀವು ಕೇಳಿದ ಭಿಕ್ಷೆ ಕೊಡ್ತೀವಿ ಅಂತ ಪ್ರಮಾಣ ಮಾಡಿದ್ರಿ.
ನೀವು ಕೇಳಿದ ಈ ಭಿಕ್ಷೆನ ಕೊಡೋಕೆ ನಾನು ಸಿದ್ಧಳಾಗಿದ್ದೀನಿ. ಆದ್ರೆ ನಿಮಗೆ ಈ ಭಿಕ್ಷೆನ ಕೊಡೋಕೆ ಮೊದಲು ನಾನೊಂದು ಭಿಕ್ಷೆನ ಕೇಳ್ತೀನಿ. ಆ ಭಿಕ್ಷೆನ ನೀವು ನನ್ಗೆ ಕೊಡ್ತೀರಾ?
ಏನ್ ಭಿಕ್ಷೆ ಬೇಕು ಕೇಳು ತಾಯಿ.
ಮಹಾತ್ಮರನ್ನ ನಿನ್ಸಿದ್ರೇನೆ ಮಹಾಪಾಪ ಬರುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಅಂಥದ್ರಲ್ಲಿ ನಿಮ್ಮಂಥ ಮಹಾನುಭಾವರಿಗೆ ಹೊಡೆದ್ರೆ ಈ ಮನೆ, ಈ ಮನೆಯ ಕುಡಿ ಉಳಿಯುತ್ತಾ? ಈ ವಂಶದ ವೃಕ್ಷ ಸದಾಕಾಲ ಹಸಿರಾಗಿರುವಂತೆ ನಿಮ್ಮ ಅಭಯ ಆಶೀರ್ವಾದಗಳ ಭಿಕ್ಷೆ ಕೊಡ್ತೀರಾ?
ಮನಸ್ಸು ಮಲಿನವಾದ ನಾನು ಇಂಥ ಭಿಕ್ಷೆ ಕೊಡಕ್ ಸಾಧ್ಯವೇ? ಆಗಲಿ, ನಮ್ಮ ಗುರುನಾಥ ಗೋವಿಂದ ಭಟ್ಟರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ.
ಈಗ ನಾನು ಧನ್ಯಳಾದೆ. ಗುರುಗಳೇ, ನಿಮ್ಮ ಧರ್ಮದ ಜೋಳಿಗೆಯನ್ನ ತೋರಿಸಿ ಈಗ ನೀವು ಕೇಳಿದ ಭಿಕ್ಷೆಯನ್ನು ನೀಡುತ್ತೇನೆ.
ಸಂತೋಷ, ಬಹಳ ಸಂತೋಷ. ಹೊಡಿ ತಾಯಿ, ನಿನ್ನ ಶಕ್ತಿ ಮೀರಿ ಹೊಡಿ.
ಎಲ್ಲಮ್ಮ ತಾಯಿ, ನೀನೇ ಕಾಪಾಡು.
ನನ್ನನ್ನು ಮೈಲಿಗೆ ಮಾಡಿದ ಕಾಮವೇ, ಅನುಭವಿಸು ಈ ಹೊಡೆತಗಳನ್ನು. ಹೊಡಿ ತಾಯಿ, ಹೊಡಿ.
ಲಕ್ಷ್ಮಿ, ಲಕ್ಷ್ಮಿ!
ಏನು? ಏನ್ರಿ ಇದು? ಬೆನ್ಮೇಲೆಲ್ಲ ಬಾಸುಂಡೆಗಳು?
ಗಾಬರಿ ಆಗ್ಬೇಡ, ಹೋಗಿ ಬೇಗ ಹೂ ತಗೊಂಡ್ ಬಾ.
ಹೂವೆ ಯಾಕೆ?
ಅಲ್ಲಿ ನಮ್ ಶರೀಫನಿಗೆ ಪ್ರಾಯಶ್ಚಿತ್ತದ ಸ್ನಾನ ಆಗ್ತಾ ಇದೆ, ಅವನು ಪವಿತ್ರನಾಗ್ತಾ ಇದ್ದಾನೆ. ಅದ್ರ ಪ್ರಭಾವನೇ ಈ ಬಾಸುಂಡೆಗಳು. ಹೋಗ್ ಲಕ್ಷ್ಮಿ, ಬೇಗ ಹೋಗಿ ಹೂ ತಗೊಂಡ್ ಬಾ.
ಶರೀಫನೇ, ಇನ್ನು ಎಷ್ಟು ಅಂತ ನಮಗೆ ಈ ಶಿಕ್ಷೆ? ಸಾಕು ಅಂತ ಹೇಳಿ ನನ್ನಪ್ಪ.
ಇಲ್ಲ ಶರಣಪ್ಪನವರೇ, ಇಲ್ಲ, ಈ ಶಿಕ್ಷೆ ಇನ್ನೂ ಪೂರ್ತಿಯಾಗಿಲ್ಲ. ನೀರಿನಿಂದ ತೊಳೆದಾಗ ಈ ಹೊರಗಿನ ದೇಹ ಸ್ವಚ್ಛವಾಗುತ್ತೆ. ಇಂತಹ ಶಿಕ್ಷೆಯಿಂದಲೇ ಮನಸ್ಸು ಸ್ವಚ್ಛವಾಗುತ್ತೆ. ಮನ ಸ್ವಚ್ಛವಾಗಿದ್ರೇನೆ ಮಹಾದೇವ ಮೆಚ್ಚೋದು. ಹೊಡಿ ತಾಯಿ, ಹೊಡಿ.
ಶರೀಫಾ, ಶರೀಫಾ.
ಗುರುದೇವ, ಗುರುದೇವ, ನಿದ್ರೆಯಿಂದ ಎಚ್ಚೆತ್ತ ನನ್ನನ್ನ ಮೋಹದ ನಿದ್ರೆ ಆವರಿಸಿತು. ಈ ನಿದ್ರೆಯಲ್ಲಿ ನಾನು ಮಾಡಬಾರದ ಅಪರಾಧ ಮಾಡಿಬಿಟ್ಟೆ. ಕ್ಷಮಿಸಿ, ನನ್ನನ್ನು ಕ್ಷಮಿಸಿ ಗುರುದೇವ.
ಇದು ಅಪರಾಧವಲ್ಲ ಶರೀಫಾ, ನಿನ್ನ ಆತ್ಮೋದ್ಧಾರದ ಪ್ರಥಮ ಸೋಪಾನ. ಈಗ ನೀನು ಪರಿಶುದ್ಧನಾಗಿದ್ದೀಯ. ಏಳು ಮೇಲೆ.
ಗುರುಗಳೇ, ನನ್ನ ಸೊಸೆ ಮಾಡಿದ್ದು ತಪ್ಪೋ ಸರಿಯೋ ನನಗೆ ಗೊತ್ತಿಲ್ಲ. ನೀವು ಆಕೆಯನ್ನ ಕ್ಷಮಿಸಬೇಕು.
ಹೌದು ಗುರುಗಳೇ, ಇವ್ರನ್ನ ಹೊಡೆದು ನಾನು ಪಾಪ ಮಾಡಿದ್ನೇನು ಅಂತ ಭಯ ಆಗ್ತಾ ಇದೆ.
ಇಲ್ಲ ತಾಯಿ, ನೀನು ಪಾಪ ಮಾಡಿಲ್ಲ. ಪುಣ್ಯ ಕಾರ್ಯಕ್ಕೆ ನೀನು ನಿನ್ನ ಕೊಡುಗೆ ಕೊಟ್ಟೆ. ನಿನ್ನ ಕರ್ತವ್ಯ ನೀನು ಮಾಡಿದ್ದೀಯ. ಉಳಿಯ ಪೆಟ್ಟಿನಿಂದಲೇ ತಾನೇ ಕಲ್ಲಿನಿಂದ ದೇವತಾ ವಿಗ್ರಹ ಮೂಡಿ ಬರೋದು. ಹಾಗೆ ನಿನ್ನ ಕೆಲಸದಿಂದ ಶರೀಫ ಪರಿಶುದ್ಧನಾದ. ಈಗ ನೀನು ಮಾಡಿರೋ ಈ ಮಹಾಮಂಗಳ ಕಾರ್ಯಕ್ಕೆ ನಾನು ಆಶೀರ್ವದಿಸಿ ಈ ಹೂವನ್ನು ನಿನ್ನ ಮಡಿಲಿಗೆ ಹಾಕ್ತಾ ಇದ್ದೇನೆ. ಸ್ವೀಕರಿಸು. ದೀರ್ಘ ಸುಮಂಗಲೀ ಭವ. ಶರೀಫ, ನಿನ್ನ ಪರಿಶುದ್ಧವಾದ ಮೈಗೆ ಗಂಧದ ಲೇಪನ ಈಗ ನನ್ನಿಂದಾಗ್ಲಿ. ತಿರುಗು.
ಶರೀಫಾ, ಯಾಕೆ ಅಳ್ತಾ ಇದೀಯಾ?
ಇಲ್ಲ ಗುರುಗಳೇ.
ನನ್ನ ಬೆನ್ನಿಗೆ ಹಚ್ಚುತ್ತಾ ಇರೋ ಗಂಧದ ತಂಪಿನಲ್ಲಿ ನಿನ್ನ ಕಣ್ಣೀರಿನ ಬಿಸಿ ಹನಿಗಳು ಬೀಳ್ತಾ ಇರೋದು ನನಗ್ ಗೊತ್ತಿಲ್ಲ ಅಂತ ಅನ್ಕೊಂಡ್ಯಾ?
ಕ್ಷಮಿಸಿ ಗುರುಗಳೇ, ನಾನ್ ಮಾಡಿದ ಮಹಾಪಾಪಕ್ಕೆ ನೀವು ಶಿಕ್ಷೆ ಅನುಭವಿಸ್ತಾ ಇದ್ದೀರಲ್ಲ ಅಂತ ವೇದನೆ ಆಯ್ತು.
ಶರೀಫಾ, ಮಗಳು ಕೆಟ್ರೆ ತಾಯಿ ತಪ್ಪು, ಮಗ ಕೆಟ್ರೆ ತಂದೆ ತಪ್ಪು ಅಂತ ಹೇಳ್ತಾರೆ. ಹಾಗೆ ಶಿಷ್ಯ ಕೆಟ್ಟ ಹಾದಿನ ತುಳಿದ್ರೆ ಅದು ಗುರುವಿನ ತಪ್ಪು. ಆ ತಪ್ಪಿಗೆ ಈ ಶಿಕ್ಷೆ ಅನುಭವಿಸ್ಲೇಬೇಕಲ್ಲ?
ಗುರುಗಳೇ, ಭೂಸ್ತಂಭನ, ಜಲಸ್ತಂಭನ, ಅಗ್ನಿಸ್ತಂಭನ, ವಾಯುಸ್ತಂಭನ, ಆಕಾಶ ಸ್ತಂಭನಗಳನ್ನ ಮಾಡಿದ ನಾನು ಈ ರೀತಿ ಹೇಗ್ ನಡ್ಕೊಂಡೆ? ನನ್ನ ಸಾಧನೆಯಲ್ಲಿ ಏನಾದರೂ ಲೋಪವಿತ್ತೇ ಗುರುಗಳೇ?
ಇಲ್ಲ ಶರೀಫ, ಯಾವ ಲೋಪವೂ ಇಲ್ಲ. ಪಂಚಭೂತ ಸ್ತಂಭನಗಳನ್ನು ಸಾಧಿಸಿದ ನೀನು ಮನೋಸ್ತಂಭನ ಸಾಧಿಸಿಲ್ಲ. ಮನಸ್ಸನ್ನ ಕಟ್ಟಿ ಹಾಕ್ಬೇಕು, ಇಲ್ಲ ಅಂದ್ರೆ ಅದು ನಮ್ಮನ್ನ ತಾನು ಬಯಸಿದ ಕಡೆಗೆ ಎಳೆಯುತ್ತೆ. ಮನಸ್ಸು ದೃಷ್ಟಿ ಒಂದಾದ್ರೆ ಅದು ಬುದ್ಧಿನ ಕೆಡಿಸುತ್ತೆ. ಅಂತಹ ಸಮಯದಲ್ಲಿ ಇಂತಹ ಅನಾಹುತಗಳಾಗತ್ತೆ. ಅದಕ್ಕೆ ಮನಗೆದ್ದವನೇ ಮಹಾದೇವ ಅಂತ ಹೇಳ್ತಾರೆ.
ಹಾಗಾದರೆ ಪಂಚಸ್ತಂಭನಗಳಿಗಿಂತ ಮನೋಸ್ತಂಭನವೇ ಮುಖ್ಯವೇ? ಮನಸ್ಸಿನ ಸ್ತಂಭನ.
ಪಂಚೇಂದ್ರಿಯಗಳ ಸ್ತಂಭನದಿಂದ ಮನಸ್ಸಿನ ಸ್ತಂಭನ ಅದರಷ್ಟಕ್ಕೆ ಅದೇ ಆಗ್ಬೇಕು. ಆದ್ರೆ ನಿನ್ನ ಸಾಧನೆಯಲ್ಲಿ ಅದು ಆಗ್ಲಿಲ್ಲ.
ಅಂದ್ರೆ?
ಅದೇ ಪ್ರತ್ಯಾಹಾರ ಅನ್ನೋದು. ಇದರಲ್ಲಿ ಆಯಾ ಇಂದ್ರಿಯಗಳನ್ನು ತಮ್ಮ ಸ್ವಧರ್ಮದಿಂದ ದೂರ ಇಡೋದು. ಇದನ್ನ ಹೇಳ್ಕೊಡ್ಬೇಕು ಅಂತಲೇ ನಿನ್ನನ್ನ ಸ್ನಾನ ಮಾಡಿ ಬಾ ಅಂತ ಹೇಳಿದ್ದು.
ಅದನ್ನ ಈಗ ಹೇಳ್ಕೊಡ್ತೀರಾ ಗುರುಗಳೇ?
ನಾನ್ ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿದ್ದನ್ನ ನೀನಾಗ್ಲೇ ಸಾಧಿಸ್ಬಿಟ್ಟಿಯಲ್ಲ.
ನಾನೇ?
ಹೌದು, ನಿನ್ನ ಮೋಹದ ದೃಷ್ಟಿಯನ್ನು ಚಿನ್ನಮ್ಮ ನೀಡಿದ ಶಿಕ್ಷೆಯಿಂದ ಸಾಧಿಸಿದ್ದೀಯಲ್ಲ. ನಮ್ಮ ದೇಹದಲ್ಲಿರೋ ಪಂಚೇಂದ್ರಿಯಗಳನ್ನು ಅವುಗಳ ವಕ್ರ ನಡತೆಯಿಂದ ದೂರ ಮಾಡೋದೇ ಪ್ರತ್ಯಾಹಾರ.
ಅಂದ್ರೆ?
ಶರೀಫಾ, ನೀನು ಚಿನ್ನಮ್ಮನ ಕಡೆ ಮೋಹದ ದೃಷ್ಟಿಯಿಂದ ನೋಡಿದಾಗ ಅವಳ ಸೌಂದರ್ಯ ಬಿಟ್ಟು ಬೇರೆ ಏನಾದ್ರೂ ನಿನ್ ಕಣ್ಣಿಗೆ ಬಿತ್ತೆ?
ಇಲ್ಲ ಗುರುಗಳೇ.
ನೀನು ಪಶ್ಚಾತ್ತಾಪದಿಂದ ನೊಂದುಕೊಳ್ಳುತ್ತಿರುವಾಗ ಪಶ್ಚಾತ್ತಾಪ ಬಿಟ್ಟು ನಿನ್ನ ಮನಸ್ಸು ಬೇರೆ ಕಡೆಗೆ ಹೋಯ್ತೆ?
ಇಲ್ಲ ಗುರುಗಳೇ.
ನೀನು ಚಿನ್ನಮ್ಮಳನ್ನು ನೋಡಿ ನನ್ನನ್ನು ಹೊಡೆ ಎಂದಾಗ ಪ್ರಾಯಶ್ಚಿತ್ತದ ಧ್ಯೇಯ ಬಿಟ್ಟು ಆ ಚಿನ್ನಮ್ಮನ ಅಂದ ನಿನ್ನ ಮನಸ್ಸನ್ನು ಕೆಣಕಿತೆ?
ಇಲ್ಲ.
ಅಂದ್ರೆ ನಿನ್ನ ಮನಸ್ಸಿನಲ್ಲಿ ಯಾವ ಲಕ್ಷ್ಯ ಯಾವ ಧ್ಯೇಯ ಇತ್ತೋ ಅದನ್ ಬಿಟ್ಟು ಬೇರೆ ಯಾವುದೂ ಕಾಣ್ಲಿಲ್ಲ. ಅದೇ ತರ ನಿನ್ನ ಮನಸ್ಸು ನಿನ್ನ ಬುದ್ಧಿ ಎರಡೂ ದೈವ ಧ್ಯಾನದಲ್ಲಿ ಬೆರೆತಾಗ ಬೇರೆ ಯಾವುದೂ ಕಾಣೋದಿಲ್ಲ. ಇದೇ ರೀತಿ ಎಲ್ಲಾ ಇಂದ್ರಿಯಗಳನ್ನು ಜಯಿಸಬೇಕು. ಆಗಲೇ 9ರಲ್ಲಿ 3 ಹೋದ್ರೆ 0 ಅಂತ ನೀನ್ ಅವತ್ ಹೇಳಿದ್ದನ್ನ ಸಾಧಿಸೋಕೆ ಸಾಧ್ಯ ಆಗತ್ತೆ.
ಆಯ್ತು ಗುರುಗಳೇ, ಇನ್ಮೇಲೆ ಹಾಗೇ ನಡ್ಕೋತೀನಿ. ಈಗಲಿಂದಲೇ ದೈವಧ್ಯಾನದಲ್ಲೇ ಕಾಲ ಕಳೀತೀನಿ.
ಮೊದಲು ನೀನು ಊರಿಗೆ ಹೋಗಿ ಕೆಲವು ದಿನ ನಿಮ್ ತಂದೆ ಸೇವೆ ಮಾಡಿ ಬಾ.
ಕ್ಷಮಿಸಿ ಗುರುಗಳೇ, ನಿಮ್ಮನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗೋಲ್ಲ. ಪವಿತ್ರವಾದ ನಿಮ್ಮ ದೇಹದ ದೇವಾಲಯದಲ್ಲಿರೋ ಆತ್ಮದೇವರ ಪೂಜೆ ಮಾಡ್ತಾ ನನ್ನ ಆತ್ಮೋದ್ಧಾರ ಮಾಡ್ಕೋತೀನಿ.
ತಂದೆ ತಾಯಿಗಳ ಸೇವೆ ಕೂಡ ಆತ್ಮೋದ್ಧಾರವೇ ಆಗತ್ತೆ. ಶರೀಫ, ಪಡದಪ್ಪನ ಸೇವೆ ಜೊತೆಯಲ್ಲೇ ಹಡದಪ್ಪನ ಸೇವೆ ಕೂಡ ಮಾಡ್ಬೇಕಲ್ವೇ?
ಅಂಥ ಅವಶ್ಯಕತೆ ಈಗೇನಿದೆ ಗುರುಗಳೇ?
ಅವಶ್ಯಕತೆ ಅನ್ನೋದು ಒಂದೊಂದ್ ಸಾರಿ ನಾವೇ ಕಲ್ಪಿಸ್ಕೊಳ್ತೀವಿ, ಒಂದೊಂದ್ ಸಾರಿ ಆ ದೇವ್ರು ಕಲ್ಪಿಸ್ಕೊಡ್ತಾನೆ. ಕರ್ತವ್ಯ ಧರ್ಮ, ಕ್ರಿಯಾಧರ್ಮ ಒಂದ್ ಹಂತದವರೆಗೂ ನಾವು ಮಾಡ್ಲೇಬೇಕು. ಅಂತ ಅವಶ್ಯಕತೆ ಇಲ್ಲದೆ ಆ ತಾಯಿ ಶಾಕಂಬರಿ ನನ್ನಿಂದ ಈ ರೀತಿ ನುಡಿಸ್ತಾ ಇರ್ಲಿಲ್ಲ. ನೀನು ಊರಿಗೆ ಹೋಗ್ಬಾ.
ಆಯ್ತು ಗುರುಗಳೇ, ಹೋಗ್ ಬರ್ತೀನಿ. ಆದ್ರೆ
ನಿನ್ ಸಂದೇಹ ಏನು?
ನೀರಿನಲ್ಲಿರೋ ಕಮಲ ನೀರಿನಿಂದ ಹೊರಗೆ ಬಿದ್ರೆ ಅದು ಬಾಡಿ ಹೋಗೋದಿಲ್ವೇ?
ಅರ್ಥವಾಯ್ತು. ನನ್ನಿಂದ ದೂರವಾದ್ರೆ ನಿನ್ನ ಮೈಮನಗಳು ಮತ್ತೆ ಮಲಿನವಾಗಬಹುದೇನೋ ಅಂತ ಸಂಶಯ ನಿನಗಿದೆ. ಆದ್ರೆ ನೀನು ನೀರಿನಲ್ಲಿರೋ ಕಮಲ ಅಲ್ಲ, ಆಜ್ಞಾಚಕ್ರವನ್ನು ದಾಟಿ ನಿಂತ ಸಹಸ್ರದಳ ಕಮಲ. ಅದು ಎಂದಿಗೂ ಬಾಡೋದಿಲ್ಲ. ಈ ಮಣಿಮಾಲಿಕೆನ ನಿನ್ ಕೊಳ್ಳಲ್ಲಿ ಹಾಕೋ, ನಿನ್ಗೆ ಒಳ್ಳೇದಾಗತ್ತೆ.
ಗುರುಗಳೇ, ಇದರಲ್ಲಿ 11 ಮಣಿಗಳು, ಒಂದು ರುದ್ರಾಕ್ಷಿ ಇದೆಯಲ್ಲ, ಇದರ ಅರ್ಥ?
ಈ 11 ಮಣಿಗಳು ಏಕಾದಶ ರುದ್ರರಿಗೆ ಸಂಕೇತ. ಇದನ್ನ ಓಂ ನಮಃ ಶಿವಾಯ ಅಂತ 11 ಬಾರಿ ಹೇಳಿದಾಗ ಒಂದು ಆವೃತ್ತಿ ಆಗುತ್ತೆ.
ಮತ್ತೆ ಈ ರುದ್ರಾಕ್ಷಿ?
ಇದು ಹಾರದ ನಡುವಿನ ನಾಯಕಮಣಿ. ಇದಕ್ಕೆ ಮೇರು ಅಂತ ಹೆಸರು. ಒಂದ್ ರೀತಿಯಲ್ಲಿ ಮೇರೆ ಅಂತಲೂ ಹೇಳ್ಬೋದು. ಇದನ್ನ ಮೀರಿ ಈ ಮಾಲಿಕೆನ ತಿರುಬಾರ್ದು. ಜಪಿಸುವಾಗ ಈ ಮೇರು ಬಂದ್ರೆ ಅಲ್ಲಿಂದ ಮತ್ತೆ ಹಿಂದಕ್ಕೆ ಜಪಿಸಿಕೊಂಡು ಹೋಗ್ಬೇಕು.
ಈ ಮೇರುವನ್ನು ಮೀರಿ ಜಪ ಮಾಡಿದರೆ
ಅದು ನಿಷ್ಫಲವಾಗುತ್ತೆ. ಇದನ್ನ ನಿನ್ನ ಬಳಿ ಜಾಗ್ರತೆಯಾಗಿಟ್ಕೋ, ನಿನಗೆ ಶುಭವಾಗಲಿ.
ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ, ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ. ಪ್ರಣಮ ಪಂಚಾಕ್ಷರ ಎಣಿಸಿ ಜಪ ಮಾಡೆಂದು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಣಮ ಪಂಚಾಕ್ಷರ ಎಣಿಸಿ ಜಪ ಮಾಡೆಂದು ಘನ ಕರುಣದಿ ನನ್ನ ಮುಟ್ಟಿ ಹರಸುತ್ತ ಸದ್ಗುರುನಾಥ ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ, ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ. 11 ಮಣಿಮಾಲೆ ಇನ್ನೊಂದು ರುದ್ರಾಕ್ಷಿ, 11 ಮಣಿಮಾಲೆ ಇನ್ನೊಂದು ರುದ್ರಾಕ್ಷಿ, ಅದರೊಳುನ್ನತಾಮೃತದ ಶಿಲೆಮಾನ, ರತ್ನದ ಹರಳಿನೊಳು ಚಿನ್ನದ ಎಳಿಯ ಪೋಣಿಸಿ ಎಣಿಸಿ ಜಪ ಮಾಡೆಂದು, ರತ್ನದ ಹರಳಿನೊಳು ಚಿನ್ನದ ಎಳಿಯ ಪೋಣಿಸಿ ಎಣಿಸಿ ಜಪ ಮಾಡೆಂದು ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ, ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ. ಕಸು ಗ್ರಾಮದ ಕಡಕೋಳ ಕಡೆಗಿಟ್ಟು ಹೊಸ ಗ್ರಾಮ ಸ್ಥಳ ಕಿಳಿದು, ಕಸು ಗ್ರಾಮದ ಕಡಕೋಳ ಕಡೆಗಿಟ್ಟು ಹೊಸ ಗ್ರಾಮ ಸ್ಥಳ ಕಿಳಿದು, ಬಸವನಾಮಾಮೃತದ ರುಚಿ ಕಂಠಮಾಲೆಯನು ಕೊಟ್ಟಾತನು ತಾನು, ಸದ್ಗುರುನಾಥ. ಬಸವನಾಮಾಮೃತದ ರುಚಿ ಕಂಠಮಾಲೆಯನು ಕೊಟ್ಟಾತನು ತಾನು ಸದ್ಗುರುನಾಥ. ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ, ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ. ಪ್ರಣಮ ಪಂಚಾಕ್ಷರ ಎಣಿಸಿ ಜಪ ಮಾಡೆಂದು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಣಮ ಪಂಚಾಕ್ಷರ ಎಣಿಸಿ ಜಪ ಮಾಡೆಂದು ಘನ ಕರುಣದಿ ನನ್ನ ಮುಟ್ಟಿ ಹರಸುತ್ತ ಸದ್ಗುರುನಾಥ ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ, ಮಣಿಮಾಲಿಕೆ ಕೊಟ್ಟನೋ ಸದ್ಗುರುನಾಥ. ಈಶ್ವರ ಅಲ್ಲ.